ಭಾರತ ಈ ಭಾರತದ ಭಾರತದ ಮೇಲೆ ಇರ್ತಕ್ಕಂಥ ಅಭಿಮಾನ ಪ್ರೀತಿಯಿಂದ ನಾನು ಇಲ್ಲಿ ತನಕ ಇಲ್ಲಿದ್ದೀನಿ. ಈಗಲೂ ಭಾರತ ಸರ್ಕಾರ ಕಣ್ತೆರೆದು ಇದನ್ನು ಪರಿಶೀಲನೆ ಮಾಡಿದೆ. ನಾನು ಎದಕ್ಕಾಗಿ ಇಷ್ಟು ಆಕ್ರೋಶ ಆವೇಶದಿಂದ ಮಾತಾಡ್ತಾ ಇದ್ದೀನಿ ಅಂದರೆ, ಈ ಇಂಥ ಫಾರ್ಮುಲಾ ಈ ವಿಶ್ವದಲ್ಲೇ ಯಾರು ಮಾಡಿಲ್ಲ. ವಿಶ್ವದ ಪ್ರಥಮ ಸಂಶೋಧನೆ, ವಿಶ್ವದ ಪ್ರಥಮ ಸಂಶೋಧನೆಗೆ ಈ ದೇಶದ ಪುರಸ್ಕಾರ ಇಲ್ಲ ಅಂದರೆ ಅರ್ಥ ಏನು? ಹೌದಾ ಇಲ್ಲ ನಾನು ಹೇಳೋದು? ಇದ್ರಾಗ ಏನಾದರೂ ಡಿಫಾಲ್ಟ್ ಇದ್ದರೆ ಫೈಂಡ್ ಔಟ್ ಮಾಡಿ ನನಗೆ ಕೋಟ್ ಮಾಡ್ತೀನಿ, ನಾನು ಅದನ್ನು ಸರಿ ಮಾಡ್ತೀನಿ, ಬಿಡ್ತೀನಿ, ಆಮೇಲೆ ನಿಮ್ಮ ಅದನ್ನು ಬಿಟ್ಟು ಸುಮ್ಮ ಸುಮ್ಮನೆ ಇವ್ರು ಏನೇನೋ ನಾವು ಭಾರತ ಕೂಡ ನೀವಂತೀರಿ, ಆರೋಗ್ಯ ಮಂತ್ರಿ ಕಂಡಿದ್ರೆ ಏನು ಅಂತ ನೀವು ಹೇಳ್ತೀರಿ. ಅನ್ಬುಮಣಿ ರಾಮದಾಸ್ ಅಂತ ಇದ್ದ. ನಾನು ಈ ಈ ವಿಷಯದಲ್ಲಿ ನಾನು ಪಾರ್ಲಿಮೆಂಟ್ ಈ ವಿಷಯ ಪಾರ್ಲಿಮೆಂಟ್ನಿಗೆ ಮಂಡನೆ ಮಾಡಿ ನಾನು ಅದನ್ನು ಎಸ್ ಮಲ್ಲಿಕಾರ್ಜುನ ಸಾಹೇಬರು ಇದನ್ನು ಪಾರ್ಲಿಮೆಂಟ್ನಾಗ ಮಾತಾಡ್ಯಾರ. ನನ್ನ ಅರೆಸ್ಟ್ ಮಾಡಬೇಕು ನಿನಗೆ ಇದ್ರಾಗ ಏನಾದ್ರು ತಪ್ಪಿದ್ದಿದ್ರೆ, ಅಥವಾ ನನ್ನ ಮೇಲೆ ಒಂದು ಕೇಸ್ ಹಾಕ್ಬೇಕು ನಿನಗೆ ಧೈರ್ಯ ಇದ್ದರೆ, ಅಂಥ ಗಂಡುಗಲಿ ಆಗಿದ್ರೆ. ಹೌದಾ ನಾನು ಹೇಳೋದು? ಅಷ್ಟೊತ್ತಿಗೆ ನಾನು ರಿಸಲ್ಟ್ ತಗೊಂಡಿದ್ದೆ. ನಾನು ಪಾರ್ಲಿಮೆಂಟ್ನಲ್ಲಿ ಇದನ್ನು ಮಾತಾಡುವಾಗ ಮಲ್ಲಿಕಾರ್ಜುನ ಸಾಹೇಬರು ಮಾತಾಡುವಾಗ ನಾನು ಈ ಬಗ್ಗೆ ರಿಸಲ್ಟ್ ತಗೊಂಡು ನಾನು ಬರ್ದಿದ್ದೆ. ನಾನು ಪುಣ್ಯಾತ್ಮರು ಯಾರು ಬಂದರು ನೀವು ಪೇಟೆಂಟ್ ತಗೊಳ್ರಿ, ಇಲ್ಲದ್ರೆ ಯಾರ ಕೈ ಬೇಕು ಅವ್ರ ಕೈಗೆ ಇದು ಅನದರ್ ಲ್ಯಾಗ್ ಹೋಗಿಬಿಡ್ತದೆ ನೋಡ್ರಿ ಅಂತ. ಆಗ ನಾನು ಮೆಡ್ರಾಸ್ ಹೋದೆ. ಇದು ಇದ್ರ ಸಲುವಾಗಿ ನಾನು ಎಷ್ಟು ಎತ್ತರ ಅದೀನಿ, ಎಷ್ಟು ತಪ್ಪದೀನಿ, ಅಷ್ಟು ದುಡ್ಡು ಕಾದೀನಿ ರೀ. ಇದನ್ನು ಕಾದ್ರೆ ಅದನ್ನು ನನಗೇನು ಕೊಡು ಅಂತ ನಾನು ಕೇಳ್ತಾ ಇಲ್ಲ. ಈ ದಾನ ಅಂತಂದು ಹೇಳ್ತಾ ಇದ್ದೀನಿ. ಈ ದೇಶಕ್ಕೆ ದಾನ. ಇನ್ನೇನು ಹೇಳ್ಬೇಕು ನಾನು? ಈ ದಾ ಈ ದೇಶಕ್ಕಿಂತ ದಾನ ಅಂದರೆ ಇದ್ರ ಇದು ಈ ಈ ಫ್ಯಾಮಿಲಿ ಪ್ಲಾನಿಂಗಿಗೆ ಆಪರೇಷನ್ಗೆ ರೊಕ್ಕ ಖರ್ಚು ಮಾಡ್ತಿರ್ತಾರೆ ಸರ್ಕಾರ. ಈ ರೊಕ್ಕನ ಈ ದೇಶದ ರಕ್ಷಣಾ ಪಡೆಗೆ ಉಪಯೋಗಿಸ್ತಾರೆ. ಇದು ನನ್ನ ಆಸೆ.